ನಮಸ್ಕಾರ. ಕರ್ನಾಟಕದ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು ಶಹಾಪುರ ಜನತೆಗೆ ಮತ್ತು ನಾಡಿನ ಕರ್ನಾಟಕ ಜನತೆಗೆ. ಶಹಾಪುರದಿಂದ ಶಿವಶಂಕರ್ ಮೋಟಿಗೆ ಮಾತಾಡೋದೇನೆಂದರೆ, ನಮ್ಮ ಪ್ರಕಾಶ್ ಅವರು ನ್ಯೂಸ್ ಚಾನಲ್ನ ಹೊರಗಡೆ ತಂದಿದ್ದಾರೆ. ಈ ಭಾಗದಲ್ಲಿ, ಉತ್ತರ ಕರ್ನಾಟಕದಲ್ಲಿ, ಎಸ್ಪೆಷಲಿ ಹೈದರಾಬಾದ್ ಕರ್ನಾಟಕದಿಂದ ಹೊರಹೊಮ್ಮುತ್ತಿರುವ ಚಾನಲ್ ಆಗಿ ನನಗೆ ತುಂಬ ಹೆಮ್ಮೆ ಆಗ್ತಾ ಇದೆ. ದಿನಪತ್ರಿಕೆಯಿಂದ ಈ ಮಾಧ್ಯಮಕ್ಕೆ ಬಂದಿದ್ದಾರೆ, ನಮಗೆ ತುಂಬ ಖುಷಿ ಆಗ್ತಾಯಿದೆ. ಇದರಿಂದ ಒಳ್ಳೆ ಒಳ್ಳೆಯ ರಾಜಕಾರಣಿಗಳಿಗಾಗಲಿ ಮತ್ತು ಉದ್ಯಮಿದಾರರಾಗಲಿ, ಯುವ ಪ್ರತಿಭೆಗಳಿಗಾಗಲಿ, ವಿದ್ಯಾರ್ಥಿಗಳಿಗಾಗಲಿ, ಶಿಕ್ಷಣ ಕ್ಷೇತ್ರದಲ್ಲಿ ಆಗಲಿ, ಆರೋಗ್ಯ ಕ್ಷೇತ್ರದಲ್ಲಿ ಆಗಲಿ, ಒಳ್ಳೆ ನ್ಯೂಸ್ಗಳನ್ನ ಈ ಚಾನಲ್ ಮೂಲಕ ಬರಲಿ ಅಂತ ಈ ಸಂದರ್ಭದಲ್ಲಿ ಶುಭ ಹಾರೈಸ್ತೇನೆ.